ಕನಸಿನಲ್ಲಿ ಹಾವುಗಳು ಕಾಣಿಸಿಕೊಂಡರೆ ನಿಮ್ಮ ಜೀವನದಲ್ಲಿ ಈ 10 ಘಟನೆಗಳು ನಡೆಯುವುದು ಶತಸಿದ್ಧ. ಆದರೆ ಕನಸಿನಲ್ಲಿ ಹಾವು ಕಾಣಿಸಿಕೊಂಡರೆ ಅದು ಶುಭವೋ ಅಥವಾ ಅಶುಭವೋ, ನಮಗೆ ಇದು ಹೇಗೆ ತಾನೇ ತಿಳಿಯುತ್ತೆ ಗುರುಗಳೇ? ಮುಂದೆ ಏನಾದರೂ ಅವಘಡಗಳಾಗುತ್ತೆಯೇ ಅಥವಾ ಶುಭದ ಸಂಕೇತವೇ, ಏನಾದರೂ ತಿಳಿಸಿ ಅಂತ ತುಂಬ ಜನ ಕೇಳಿದರು. ಅದಕ್ಕಾಗಿ ಇವತ್ತು ನಾವು ತಿಳಿಸ್ತಾ ಇದ್ದೀವಿ, ಕನಸಿನಲ್ಲಿ ಸರ್ಪಗಳು ಕಾಣಿಸಿಕೊಂಡರೆ ಏನೆಲ್ಲ ಆಗತ್ತೆ ಅಂತ ತಿಳಿಯೋದಕ್ಕೂ ಮೊದಲು ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಒಂದು ಕೆಟ್ಟ ಶಕುನಗಳು, ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಸ್ತ್ರೀ ಪುರುಷ ವಶೀಕರಣ, ಮಾಟ ಮಂತ್ರದಂತಹ ತೊಂದರೆಗಳು ಏನೇ ಇದ್ದರೂ ಪರಿಹಾರಕ್ಕಾಗಿ ಉಚಿತವಾಗಿ ಮಾಡ್ತಾರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳು. ಅವರಿಗೆ ಒಂದು ಕರೆ ಮಾಡಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿ, ಒಂದು ಲೈಕ್ ಕೊಡಿ. ಸರ್ಪ ಶಾಂತಿ ಏನಾದರೂ ಮಾಡಿಸ್ಬೇಕು ಅನ್ನೋದಾದರೂ ಕೂಡ ನಮಗೆ ಕರೆ ಮಾಡಿ, ಹೌದು ಅಂತ ಕಮೆಂಟಲ್ಲಿ ಹಾಕಿ. ಈಗ ಸರ್ಪಗಳು ಯಾಕೆ ಕನಸಿನಲ್ಲಿ ಬೀಳುತ್ತೆ ಅಂತ ನೋಡೋದಾದರೆ, ಮೊದಲನೇದಾಗಿ ನಿಮ್ಮ ಮನಸ್ಸಿನ ಯಾವುದೇ ಒಂದು ಆತಂಕ ಇದ್ದರೂ ಪರವಾಗಿಲ್ಲ, ಸ್ವಲ್ಪ ಗಮನದಲ್ಲಿಟ್ಟು ಕೇಳಿ. ಹೊಳಿತಾ ಇರುವ ಹಾವುಗಳು ರಾತ್ರಿ ಮಲಗುವಾಗ ಕನಸಿನಲ್ಲಿ ಬಿಳಿ ಅಥವಾ ಚಿನ್ನದ ಅಥವಾ ಪ್ರಕಾಶಮಾನವಾದ ಹಾವು ಕಾಣಿಸಿಕೊಂಡರೆ ಅದು ಅದೃಷ್ಟ ತೆರೆಯುವಂತಹ ಸಂಕೇತ. ಇದು ನಿಮ್ಮ ಬದುಕಿನಲ್ಲಿರುವ ಸಮಸ್ಯೆಗಳು ಏನೇ ಇದ್ದರೂ ಕೂಡ ದೂರ ಮಾಡುತ್ತೆ. ಭೂಮಿಯನ್ನು ಅಗೆಯುವಾಗ ಹಾವುಗಳೇನಾದರೂ ಕನಸಿನಲ್ಲಿ ಕಾಣಿಸಿಕೊಂಡ್ರೆ ಆ ಸಂದರ್ಭದಲ್ಲಿ ಕನಸು ಬಿದ್ದರೆ ನೀವು ಶೀಘ್ರದಲ್ಲೇ ಹಣವನ್ನು ಪಡೆದುಕೊಳ್ತೀರಾ ಅಂತ ಅರ್ಥ. ಇನ್ನು ಕೆಲವರಿಗೆ ಬಿಳಿಯ ಹಾವುಗಳು ಕನಸಿನಲ್ಲಿ ಬೀಳುತ್ತೆ. ಇದು ಸಾಕಷ್ಟು ಹಣ ಸಿಗುತ್ತೆ ಅಥವಾ ದೇವರ ರೂಪದಿಂದ ನಿಮ್ಮನ್ನು ಯಾರೋ ಬಂದು ರಕ್ಷಣೆ ಮಾಡುತ್ತಾರೆ ಅನ್ನುವ ಸೂಚನೆ. ಹಾವು ಕಚ್ಚಿದ ಹಾಗೆ ಕನಸು ಏನಾದರೂ ಬಿತ್ತು ಅನ್ನೋದಾದರೆ ದೀರ್ಘ ಆಯುಷ್ಯವನ್ನು ಪಡೆಯುತ್ತೀರಾ ಅನ್ನುವ ಸೂಚನೆ. ಇಂತಹ ಕನಸುಗಳು ಬಿದ್ದಾಗ ಸಾಮಾನ್ಯವಾಗಿ ಎಲ್ಲರೂ ಹೆದರುತ್ತಾರೆ. ಆದರೆ ಈ ಕನಸಿಗೆ ಹೆದರುವ ಅವಶ್ಯಕತೆಗಳು ಇಲ್ಲ. ಒಂದು ವೇಳೆ ಹಾವುಗಳು ಸರಾಗವಾಗಿ ಫಾಸ್ಟಾಗಿ ಹರ್ಕೊಂಡು ಹೋಗ್ತಾ ಇರುವ ಹಾಗೆ ಕನಸು ಬಿದ್ದರೆ ತಪ್ಪು ತಿಳ್ಕೊಬೇಡಿ, ಖಂಡಿತವಾಗಿಯೂ ತುಂಬ ದೊಡ್ಡ ಗಂಡಾಂತರಗಳು ನಿಮಗೆ ಮುಂದೆ ಬರುವ ಸಾಧ್ಯತೆ ಇದೆ ಅನ್ನುವ ಸೂಚನೆ ನೀಡುತ್ತೆ. ಇದೇನಾದರೂ ನಿಮಗೆ ಕನಸಲ್ಲಿ ಬಂತು ಅನ್ನೋದಾದರೆ, ಅಥವಾ ಬರ್ತಿತ್ತು, ಅಥವಾ ಪದೇ ಪದೇ ಹಾವುಗಳು ಕನಸುಗಳು ಕಾಣ್ತಾ ಇದೆ ಅನ್ನೋದ್ರೆ ಮುಂದೆ ದೊಡ್ಡ ಗಂಡಾಂತರವನ್ನು ಎದುರಿಸಬೇಕಾಗತ್ತೆ. ಇಂತಹ ಸಮಸ್ಯೆಗಳು ಅಂತಿಲ್ಲ, ಯಾವ ಸಮಸ್ಯೆ ಬೇಕಾದರೂ ಬರಬಹುದು. ದುಡ್ಡಿನ ಸಮಸ್ಯೆಗಳು ಸರಾಗವಾಗಿ ಬರುವ ಸಾಧ್ಯತೆ ಇದೆ. ಆದ್ದರಿಂದ ಇಂತಹ ಕನಸುಗಳು ಬಿದ್ದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ಅವರು ಉಚಿತವಾಗಿ ಸಮಸ್ಯೆಗೆ ಪರಿಹಾರವನ್ನು ಹೇಳ್ತಾರೆ. ಸರ್ಪ ಶಾಂತಿಯನ್ನು ಕೂಡ ಅವರು ಮಾಡಿಕೊಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.